Hi hello friends, welcome back to our channel. ಇವತ್ತು ಡೈಲಿ ವ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಕೊನೆಯಲ್ಲಿ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಮ್ಮ ಚಾನಲ್ಗೆ ಹೊಸದಾಗಿ ಬಂದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ. ಫ್ರೆಂಡ್ಸ್, ಇವತ್ತು ನಾನು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಊರಿಗೆ ಹೋಗೋ ಪ್ಲ್ಯಾನ್ ಇದೆ. ನಿನ್ನೆನೇ ನಾನು ಊರಿಗೆ ಹೋಗಬೇಕಾಗಿತ್ತು. ನಿಮ್ಮ ಹತ್ರ ನಾನು ನಿನ್ನೆ ವ್ಲಾಗ್ ಶೇರ್ ಮಾಡಿದಾಗ ನಾನು ಹೇಳಿದ್ದೆ, ಬಟ್ ಹೋಗೋಕ್ಕಾಗಲಿಲ್ಲ. ಹಾಗಾಗಿ ಪ್ಯಾಕಿಂಗ್ ಎಲ್ಲ ಮಾಡಿಕೊಂಡೆ ನಿನ್ನೆ. ಇವತ್ತು ಊರಿಗೆ ಹೊರಡೋ ಪ್ಲ್ಯಾನ್ ಇದೆ. ಬೆಳಗ್ಗೆನೇ ನಮ್ಮ ಮನೆಯವ್ರು ಎದ್ದಿದ ತಕ್ಷಣ ಈಚೆ ಹೋಗಿದ್ದಾರೆ, ಏನೋ ಕೆಲಸ ಇದೆ ಅವ್ರದ್ದು. ಅವ್ರದ್ದು ನಾರ್ಮಲ್ ಡೈಲಿ ಕೆಲಸ ಇದ್ದೇ ಇರುತ್ತೆ, ಒಂದೊಂದು ದಿವಸ ಇರೋಲ್ಲ. ಹಾಗಾಗಿ ಅವರು ಕೆಲಸದ ಮೇಲೆ ಅವರು ಹೊರಗಡೆ ಹೋಗಿದ್ದಾರೆ. ನಾನು ಪಾಪು ಇಬ್ಬರು ಎದ್ದಿದ ತಕ್ಷಣ, ಇವಳು ಸ್ವಲ್ಪ ಡಲ್ಲಾಗಿದ್ಲು, ಎದ್ದಿದ ತಕ್ಷಣ ಸ್ವಲ್ಪ ಡಲ್ ಇರ್ತಾರಲ್ವ ಮಕ್ಕಳು, ಸ್ವಲ್ಪ ಆ್ಯಕ್ಟಿವ್ ಮಾಡಲಿಕ್ಕೆ ಈ ರೀತಿ ತಮಾಷೆ ಮಾಡಿಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ. ಅವಳು ಹಾಯ್ ಮಾಡೋದು, ಸ್ಮೈಲ್ ಮಾಡೋದು, ಮತ್ತು ಅವಳು ಸ್ವಲ್ಪ ಆ್ಯಕ್ಟಿವ್ ಆದ ತಕ್ಷಣ ನಾನು ಪಾಪು ಹಾಲು ತರೋಣ ಅಂತ ಅಂಗಡಿಗೆ ಹೋಗ್ತಾ ಇದ್ದೀವಿ. ಅವಳಿಗೂ ಸ್ವಲ್ಪ ಚೇಂಜ್ ಇರುತ್ತೆ, ಹೊರಗಡೆ ವಾಕ್ ಮಾಡಿದಾಗುತ್ತೆ ಅಂತ ನಾವು ಹಾಲು ತರೋಣ. ಡೈಲಿ ಅವ್ರ ಅಪ್ಪನೇ ತರೋರು. ಅಷ್ಟರಲ್ಲಿ ಪಾಪು ಇದ್ದಿದ್ರೆ ಇಬ್ಬರು ಹೋಗಿ ತಗೊಂಬರೋರು. ಇವಳು ಏನಾದರೂ ಸ್ವಲ್ಪ ಇಲ್ಲ ನಾನು ಬರಲ್ಲ ಅಂದರೆ ಅವರೇ ಹೋಗೋರು. ಬಟ್ ತುಂಬ ಹೆಚ್ಚು ಏನು ಹೋಗಲ್ಲ ಇವಳು ಬೆಳಗ್ಗೆ ಬೆಳಗ್ಗೆ, ಏಕೆಂದರೆ ಇನ್ನೂ ಮಲಗಿರ್ತಾಳೆ ಒಂದೊಂದು ದಿವಸ. ಒಂದೊಂದು ದಿವಸ ಎದ್ದಿದ್ರೂ ಏನೋ ಸ್ವಲ್ಪ ಡಲ್ಲಾಗಿರ್ತಾಳಲ್ವ, ಡಲ್ಲ. ಹಾಗಾಗಿ ನಾವು ಕಳಿಸಲ್ಲ ಮತ್ತು ಕರ್ಕೊಂಡೋಗಲ್ಲ. ಇವತ್ತು ನೋಡಿ ನಾನು ಪಾಪು ಇಬ್ಬರು ಹೋಗಿ ಸ್ವಲ್ಪ ಆ್ಯಕ್ಟಿವ್ ಆಗಿ ಏನಾದರೂ ತಮಾಷೆ ಮಾಡಿಕೊಂಡು ಹಾಲು ತರೋಣ ಅಂದರೆ ಬರ್ತಾಳೆ ನೋಡಿ. ಹಾಲು ತಂದ ತಕ್ಷಣ ಅವಳು, ನಾನು ಅಡುಗೆ ಮನೇಲಿ ಏನೇ ಮಾಡ್ತಾಯಿರಲಿ, ಸೆಲ್ಫ್ ಈ ರೀತಿ ಸ್ವಲ್ಪ ಖಾಲಿ ಇದೆ ಕೌಂಟ್ರ್ ಟಾಪ್ ಅಂದರೆ ಕೂರಿಸ್ಬೇಕು. ನನ್ನ ಕೂರಿಸಿ ಕೂರಿಸಿ ಅಂತ ಹಠ ಮಾಡ್ತಾನೆ ಇರ್ತಾಳೆ. ಹಾಗಾಗಿ ನೋಡಿ ಅವಳನ್ನ ಕೂರಿಸ್ಕೊಂಡು ಸ್ವಲ್ಪ ಹೊತ್ತಾಗೆ ಹಾಲು ಕಾಯಿಸ್ಕೊಂಡು, ನಾವಿಬ್ಬರು ಹಾಲೇ ಕುಡಿಯೋದು. ಊರಲ್ಲಿದ್ದರೆ ಮಾತ್ರ ಟೀ ಕುಡಿಯೋದು ನಾನು. ಬ್ಯಾಂಗ್ಳೂರು ಹೋದರೆ ಮಾತ್ರ ಪಕ್ಕ ಇಬ್ಬರು ಹಾಲೇ ಕುಡಿಯೋದು. ನಾನೇನಾದರೂ ಪ್ರೋಟೀನ್ ಪೌಡರ್ ಅಥವಾ ಏನಾದರೂ ಪೌಡರನ್ನು ಮಿಕ್ಸ್ ಮಾಡ್ಕೋತೀನಿ. ಪಾಪು ಪ್ಲೈನ್ ಹಾಲು, ಇನ್ನೂ ಅವಳಿಗೆ ಯಾವುದೇ ರೀತಿ ಪೌಡರ್ ಆ್ಯಡ್ ಮಾಡ್ತಿಲ್ಲ. ನೋಡೋಣ, ಚಿಕ್ಕ ಮಕ್ಳಿಗೆ ಇನ್ನೂ ಯಾವುದು ಆ ರೀತಿ ಕುಡಿಸ್ಬಾರ್ದು ಅಂತ ಹೇಳ್ತಾರೆ. ಇನ್ಮೇಲೆ ಟ್ರೈ ಮಾಡಬೇಕು, ಸ್ಕೂಲ್ಗೆ ಹೋಗೋಕೆ ಸ್ಟಾರ್ಟ್ ಆದರೆ ಮಾಡಬೇಕು. ಫ್ರೆಂಡ್ಸ್ ನೋಡಿ, ಇಲ್ಲಿ ಹಾಲು ಎಲ್ಲ ಕುಡ್ದಿದ್ದಾಯಿತು ನಮ್ಮದು. ಆಲ್ಮೋಸ್ಟ್ ನೀನು ತಿಂಡಿ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೆ. ಪಾಪು ಇಲ್ಲಿ ಯಾವುದೇ ಕ್ರ ಅಂದರೆ ಚೈನ್ ಸಿಗಲಿ, ಕತ್ಕಾಕೊಳ್ಳೋದು ಸಿಕ್ಕಿದ್ರು ಕತ್ಕಾಕೋತಾಳೆ, ಕೈಗೆ ಹಾಕ್ಕೊಳ್ಳೋದು ಸಿಕ್ಕರೆ ಕೈಗೆ ಹಾಕ್ಕೊಂಡು ಈ ರೀತಿ ತಮಾಷೆ ಮಾಡ್ಕೊಂಡು ಇರ್ತಾಳೆ ಆಟ ಆಡಿಕೊಂಡು. ನನಗೆ ಗೊತ್ತೇ ಇಲ್ಲ ಅದು ಎಲ್ಲಿತ್ತು ಅಂತ ತಗೊಂಡು ಈ ರೀತಿ ಮಾಡ್ತಿದ್ದಾಳೆ. ಫ್ರೆಂಡ್ಸ್ ನೋಡಿ, ನಾನು ಸ್ವಲ್ಪ ಹೊತ್ತು ಹಾಲು ಕುಡಿದು ಹಾಗೆ ಟೈಮ್ ಪಾಸ್ ಮಾಡಿ ಅವಳ ಜೊತೆ ಇಲ್ಲಿ ತಿಂಡಿ ಮಾಡ್ಲಿಕ್ಕೆ ಬಂದೆ. ಮೊದಲನೇದಾಗಿ ಸೈಡಲ್ಲಿ ಮೊಟ್ಟೆ ಇಡ್ತೀನಿ ನಾನು. ಕೆಲವೊಂದು ದಿವಸ ನಾವು ಮೊಟ್ಟೆ ತಿನ್ನಲ್ಲ ಅಷ್ಟೇ ವಾರದಲ್ಲಿ, ಬಟ್ ಡೈಲಿ ಇವಳಿಗೆ ಮೊಟ್ಟೆ ಕೊಡೋಣ ಅಂತ ನಾವು ಬೇಯಿಸ್ತಾ ಇರ್ತೀವಿ. ಅವಳಿಗೆ ಬೇರೆ ಯಾವುದೇ ರೀತಿ ಮೊಟ್ಟೆ ತಿನ್ನಲ್ಲ, ಓನ್ಲಿ ಬಾಯ್ಲ್ಡ್ ಎಗ್ ಅಷ್ಟೇ. ಹಾಗಾಗಿ ಮೊಟ್ಟೆ ಬೇಯಲಿಕ್ಕೆ ಇಟ್ಟಿದ್ದೀನಿ. ಒಂದು ಕಡೆ ನಾನು ತಿಂಡಿಗೆ ಒಗ್ಗರಣೆ ಮಾಡ್ತಾಯಿದ್ದೀನಿ, ಉಪ್ಪಿಟ್ಟು ಮಾಡೋಣ ಅಂತ. ನೋಡಿ, ಎಲ್ಲ ಹೆಚ್ಚಿಟ್ಕೊಂಡು ರೆಡಿ ಮಾಡಿಕೊಂಡು ನಾನು ಒಗ್ಗರಣೆ ಮಾಡ್ತಾಯಿದ್ದೀನಿ. ಅವ್ರು ಬರೋದ್ರೊಳಗೆ ನಾನು ತಿಂಡಿ ಸ್ವಲ್ಪ ಸ್ಟಾರ್ಟ್ ಮಾಡೋಣ ಅಂತ, ತಿಂಡಿ ಮಾಡಿಟ್ಟರೆ ಅವರು ಬರ್ತಾರೆ ಅಂತ ಎಲ್ಲ ರೆಡಿ ಮಾಡಿದ್ದೀನಿ. ಇವಾಗ ನೋಡಿ, ಉಪ್ಪಿಟ್ಟಿಗೆ ನೀರು ಹಾಕಿ ಮತ್ತು ತರಕಾರಿ ಎಲ್ಲ ಬೇಯಬೇಕಲ್ವ, ಹಾಗಾಗಿ ನಾನಿವಾಗ ಸ್ವಲ್ಪ ಬೇರೆ ಏನಾದರೂ ಕೆಲಸ ಮಾಡೋಣ, ಇದು ಸ್ವಲ್ಪ ಬೇಯೋದ್ರೊಳಗೆ ಅಂತ. ಅಕ್ಕಿ ನಾನು ತೊಳೆದು ಒಣಗಿಸಿಟ್ಕೊಂಡಿದ್ದೆ ಅಕ್ಕಿ ಹಿಟ್ಟು ಮಾಡಲಿಕ್ಕೆ. ಆ ಅಕ್ಕಿನ ಕ್ಲೀನ್ ಮಾಡೋಕ್ಕೋಸ್ಕರ ನಾನು ಹೊರಗಡೆ ಇಟ್ಟಿದ್ದೀನಿ. ನಾವು ಏನಾದರೂ ಹೊರಗಡೆ ಹೋಗಬೇಕು ಅಥವಾ ಊರಿಗೆ ಹೋಗಬೇಕು ಅಂದರೆ ಈ ರೀತಿ ಕೆಲಸಗಳೆಲ್ಲನೂ ನೆನಪಾಗುತ್ತೆ. ನೆನ್ನೆ ಮೊನ್ನೆ ಮಾಡಬೇಕಾಗಿತ್ತು, ಬಟ್ ಇನ್ನೂ ಸ್ವಲ್ಪ ಒಣಗಬೇಕು ಅಂತ ನಾನು ಹಾಗೆ ಬಿಟ್ಟಿದ್ದೆ. ಇವತ್ತೇನಾದರೂ ಊರಿಗೆ ಹೊರಟ್ರೆ ಅವ್ರು ಕ್ಲೀನ್ ಮಾಡ್ಕೊಳಕ್ಕೆ ಬರಲ್ಲ ಅಲ್ವಾ, ಹಾಗಾಗಿ ಇವತ್ತು ಪೂರ್ತಿ ಎಲ್ಲ ಕ್ಲೀನ್ ಮಾಡಿ ಬಾಕ್ಸೆಲ್ಲ ಹಾಕಿಟ್ಟು ಹೋದರೆ ಅವರು ಹಿಟ್ಟು ಮಾಡಿಸ್ಕೊಂಬಂದಿರ್ತಾರೆ. ಇಲ್ಲ ಅಂದರೆ ಅದು ಹಾಗೇ ಇರುತ್ತೆ. ಮತ್ತು ನನಗೆ ಮನೆಯಲ್ಲೆಲ್ಲ ಆ ಕಡೆ ಈ ಕಡೆ ಅವರು ಎತ್ತಿಡ್ತಾನೆ ಇರ್ತಾರಲ್ವ, ಹಿಂಸೆ ಆಗುತ್ತೆ ಅವ್ರಿಗೂ ಅಂತ ಪೂರ್ತಿ ಕ್ಲೀನ್ ಮಾಡ್ಕೊಂಡು ನಾನು ಎತ್ತಿಟ್ಟು ಹೋದರೆ ಬೆಸ್ಟ್ ಅಲ್ವಾ. ಊರಿಗೆ ಹೋಗೋ ಟೈಮಲ್ಲಿ ನೋಡಿ ಎಲ್ಲಿಲ್ದಿರೋ ಕೆಲಸ ನಾವು ಹುಡ್ಕೊಂಬಿಡ್ತೀವಿ. ಅದು ಅಷ್ಟು ಫುಲ್ಲು ಖುಷಿಯಾಗಿರ್ತೀವಲ್ವ ಊರಿಗೆ ಹೋಗಬೇಕು ಅಂತ. ಹಾಗಾಗಿ ಆ ಖುಷೀಲಿ ಎಲ್ಲ ಕೆಲಸ ಮುಗಿಸಿ ಕ್ಲೀನ್ ಮಾಡಿ ಹೊರಡೋಣ ಅಂತ ನಾನು ಎಲ್ಲನೂ ಕ್ಲೀನ್ ಮಾಡಿದೆ. ಬಟ್ ಇದು ಮಾತ್ರ ಇತ್ತು, ನಿನ್ನೆ ಮೊನ್ನೆ ಎರಡು ದಿವಸನೂ ಒಣಗಿತ್ತು, ಬಟ್ ಇನ್ನೂ ಸ್ವಲ್ಪ ಮೆತ್ತಗಿದೆ ಅಂತ ನಮ್ಮ ಮನೆಯವ್ರು ನಿನ್ನೆ ಒಣಗಿಸಿದ್ರು. ನಿನ್ನೆ ಸಾಯಂಕಾಲ ಮಾಡೋಣ ಅಂದ್ಕೊಂಡೆ, ಬಟ್ ನಿನ್ನೆ ಸಾಯಂಕಾಲ ಆಗಲಿಲ್ಲ. ಪ್ರೀ ಪ್ಲೀಟಿಂಗು ಅದು ಏನೇನೋ ಇತ್ತು, ಎಲ್ಲ ಪ್ಯಾಕಿಂಗು. ನಮ್ಮ ಆಂಟಿ ಬೇರೆ ಬಂದರು, ಮಾತಾಡ್ಕೊಂಡು ಕೂತ್ವಿ, ಮಾಡೋಕ್ಕೆ ಆಗಲಿಲ್ಲ. ಇವತ್ತು ಪೂರ್ತಿ ಇದನ್ನು ಮುಗಿಸಿ ನಾನು ಎತ್ತಿಟ್ಟು ಮುಂದಿನ ಕೆಲಸ ಶುರು ಮಾಡ್ಕೋಬೇಕು. ನೋಡಿ, ಇಲ್ಲಿ ನಾನು ಕ್ಲೀನ್ ಮಾಡ್ತಾಯಿದ್ದೀನಿ. ಇವಳು ಒಂದು ಕವರ್ ತೊಗೊಂಡ್ಬಿಟ್ಟು ಬಂದು ನನಗೆ ಕವರಲ್ಲಿ ಅಕ್ಕಿ ಅಮ್ಮ ಅಕ್ಕಿ ಅಂತ ಕವರ್ ಇಟ್ಕೊಂಡು ಕೂತಿದ್ದಾಳೆ ಆಟ ಆಡಿಕೊಂಡು. ನಾನು ಏನು ಕೆಲಸ ಮಾಡಿದ್ರು ಇವಳು ಮಾಡಬೇಕು, ಇಲ್ಲಾಂದರೆ ಅಲ್ಲಿ ಡಿಸ್ಟರ್ಬ್ ಮಾಡಬೇಕು, ಇಲ್ಲಾಂದರೆ ತೀಟೆ ಮಾಡಬೇಕು, ಏನೋ ಒಂದು ಮಾಡ್ತಾನೇ ಇರಬೇಕು. ಕ್ಯಾ ತೀಟೆ ಅಂದರೆ ಏನಾದರೂ ಒಂದು ಕೆಲಸ ಮಾಡ್ತಾನೇ ಇರಬೇಕು, ನನಗೆ ಹಿಂಸೆ ಕೊಡ್ತಾನೇ ಇರಬೇಕು ಇವಳು. ನೋಡಿ ಕವರ್ ಹಿಡಿಯೋದು, ನಾನು ಬಾಕ್ಸಲ್ಲಿ ಹಾಕ್ತೀನಿ ತೆಗಿ ಅಂದರೆ ಕವರ್ ಹಿಡ್ಕೊಂಡು ಕೂತ್ಕೋತಾಳೆ. ಫೈನಲಿ ನಂದು ಅಕ್ಕಿ ಕೆಲಸ ಅದೆಲ್ಲ ಪೂರ್ತಿ ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಮಾಡಿ ನಾನು ವಾಶ್ ಮಾಡಿ ಒಣಗಿಸಿದ್ದು. ಬಟ್ ಅದನ್ನು ಜಸ್ಟು ಸುಮ್ಮನೆ ಏನಾದರೂ ಧೂಳು ಅಥವಾ ಕಸ ಬಿದ್ದಿರುತ್ತೆ ಒಣಗಿಸೋ ಟೈಮಲ್ಲಿ ಅಂತ ನಾವು ಕ್ಲೀನ್ ಮಾಡೋದು. ಫ್ರೆಂಡ್ಸ್ ನೋಡಿ, ಫೈನಲಿ ಎಲ್ಲ ಮುಗೀತಲ್ವಾ. ಇವಾಗ ತಿಂಡಿ ಅಂದರೆ ತರಕಾರಿ ಎಲ್ಲನೂ ಬೆಂದಿತ್ತು, ಹಾಗೆ ಉಪ್ಪಿಟ್ಟು ರೆಡಿ ಇತ್ತಲ್ವ, ನೀರೆಲ್ಲ ಮಳ್ತೈತಲ್ಲ, ಹಾಗಾಗಿ ನಾನಿಲ್ಲಿ ರವೆ ಹಾಕಿ ಮಿಕ್ಸ್ ಮಾಡಿ ಉಪ್ಪಿಟ್ಟೆಲ್ಲ ಕ್ಲಿಯರಾಗಿ ತಿಂಡಿ ಎಲ್ಲ ಮುಗಿಸಿ ಅಷ್ಟರಲ್ಲಿ ನಮ್ಮ ಮನೆಯವ್ರು ಬಂದರು. ಅವರು ಹೊರಗಡೆ ಕ್ಲೀನ್ ಮಾಡ್ತಾಯಿದ್ರು. ಆಚೆ ಕ್ಲೀನ್ ಮಾಡೋದು ಅವರು ಅಂದರೆ ಟೈಮ್ ಆಗಿತ್ತಲ್ವ, ನಾನು ಬೇರೆ ಊರಿಗೆ ಹೊರಡ್ಬೇಕಿತ್ತಲ್ವ, ಹಾಗಾಗಿ ಅವರು ಸ್ವಲ್ಪ ಹೆಲ್ಪ್ ಮಾಡಿದ್ರು. ಅವರು ನಾನೇನಾದರೂ ಹೊರಗಡೆ ಹೋಗೋಕ್ಕಿದ್ರೆ ಅಥವಾ ಈ ರೀತಿ ಏನಾದರೂ ಟೈಮ್ ಆಗ್ತಾಯಿದ್ರೆ ಅವರು ಸ್ವಲ್ಪ ಹೆಲ್ಪ್ ಮಾಡ್ತಾರೆ ಮನೇಲಿದ್ದಾಗ. ಹಾಗಾಗಿ ಅವರು ಈಚೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ರು, ನಾನು ಹೊರ್ಗ ಒಳಗಡೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಫುಲ್ಲು ಅಕ್ಕಿ ಎಲ್ಲ ಚೆಲ್ಲಿದ್ಲು ಇವಳು, ಅಂದರೆ ಒಳಗಡೆ ಹೊರಗಡೆ ಎಲ್ಲ ತುಳ್ಕೊಂಡು ಓಡಾಡಿದ್ಲು. ನೋಡಿ ಎಷ್ಟು ಅಕ್ಕಿ ಚೆಲ್ಲಾಪಿಲ್ಲಿ ಹೊರ್ಗಡೆನೂ ಎಲ್ಲ ಇತ್ತು. ಓಡಾಡ್ತಾಯಿದ್ರೆ ಕಾಲಿಗೆಲ್ಲ ಚುಚ್ಚುತ್ತಾ ಇತ್ತು. ಹಾಗಾಗಿ ಅಕ್ಕಿನ ತುಳಿಬಾರ್ದಲ್ವ, ಹಾಗಾಗಿ ನಾವು ಬೇಗ ಬೇಗ ಎಲ್ಲ ಕ್ಲೀನ್ ಮಾಡ್ತಾಯಿದ್ವಿ. ಪೂರ್ತಿ ಕ್ಲೀನ್ ಮಾಡಿದ ತಕ್ಷಣ ಒನ್ ಬೈ ಒನ್ ಇಬ್ಬರು ಪಾಪುನ ರೆಡಿ ಮಾಡೋದು, ತಿಂಡಿ ತಿನ್ನಿಸೋದು, ನಾವು ನಾನು ರೆಡಿ ಆಗೋದು, ಹೊರಡಬೇಕು ಫೈನಲಾಗಿ. ನೋಡಿ ಪಾಪು ಫುಲ್ಲು ರೆಡಿ ಆಗೋಣ ಬಾ ಅಂದರೆ ನೋಡಿ ಈ ರೀತಿ ಓಡಾಡೋದವಳು. ಫೈನಲಿ ಅವಳು ಸ್ನಾನ ಮಾಡಿ ಡ್ರೆಸ್ ಹಾಕೊಂಡು ರೆಡಿ ಆದಳು. ಬೇಸಿಗೆ ಅಲ್ವಾ, ಹಾಗಾಗಿ ಸಿಂಪಲಾಗಿ ಈ ರೀತಿ ಯಾವುದಾದ್ರೂ ಕಾಟನ್ ಫ್ರಾಕ್ಸ್ ಟೈಪು ಹಾಕ್ತೀನಿ. ಓಡಾಡ್ತಿದ್ದಾಳೆ ಒಳಗೂ ಹೊರಗೂ, ನಮ್ಮಮ್ಮ ಊರಿಗೆ ಕರ್ಕೊಂಡು ಹೋಗ್ತಾರೆ ಅಂತ ಖುಷಿ. ನೋಡಿ ನನ್ನನ್ನು ಏನೋ ಅಂದ್ಲು, ಹಾಗಾಗಿ ನಾನು ಸಾರಿ ಅಂದರೆ ನಾನು ಬೈದೆ, ನಾನು ಬೇಜಾರು ಮಾ ಬೇಜಾರಾಯಿತು ಅಂತ ಅಂದಿದ್ದಕ್ಕೆ ಅವಳು ಸಾರಿ ಹೇಳ್ತಿದ್ದಾಳೆ, ಸಾರಿ ಅಮ್ಮ ಅಂತ. ನೋಡಿ ಈ ರೀತಿ ಅವ್ರು ಮಾಡಿದ ತಪ್ಪನ್ನು ಆಗಲೇ ಅವ್ರಿಗೆ ತಿಳಿಸಿ ಅವರು ಸಾರಿ ಹೇಳೋ ಥರ ಮಾಡಿದರೆ ಅಂದರೆ ಅವ್ರಿಗೂ ಸ್ವಲ್ಪ ನಾವು ತಪ್ಪು ಮಾಡಿದ್ದೀವಿ, ಇವಾಗ ಒಬ್ಬರ ಹತ್ರ ಸಾರಿ ಕೇಳಬೇಕು ಅನ್ನೋ ಮೈಂಡ್ ಬರುತ್ತೆ. ಹಾಗಾಗಿ ನಾವು ಅಲ್ಲಿದಲ್ಲಿ ಮಕ್ಕಳಿಗೆ ತಿಳಿಸಿ ಹೇಳಬೇಕು. ಬಟ್ ಕೆಲವರು ಬೈತಾರೆ, ಮಕ್ಕಳಲ್ವಾ ಬಿಡು ಏನಕ್ಕೆ ಆ ಥರ ಬೈತೀಯ ಅಂತ. ಬಟ್ ನನಗೆ ಇವಾಗಿಂದ ಹೇಳ್ಕೊಟ್ರೆ ಅಲ್ವಾ ಮಕ್ಕಳು ಕಲಿಯೋದು. ಹಾಗಾಗಿ ನೋಡಿ ಇವಾಗ ಮಿರರಲ್ಲಿ ನೋಡ್ಕೊತಿದ್ದಾಳೆ, ಏನೋ ಮಾತಾಡ್ತಿದ್ದಾಳೆ. ನಾನು ಯಾರದು ಮಿರರಲ್ಲಿ ಅಂದರೆ ನಾನು ನಾನು ಅಂದ್ಕೊಂಡು ಮಾತಾಡ್ತಿದ್ದಾಳೆ. ಫೈನಲಿ ನಾನು ಸ್ವಲ್ಪ ಸಿಂಪಲಾಗಿ ಈ ರೀತಿ ಯಾವುದಾದ್ರೂ ಒಂದು ಕುರ್ತಾ ಹಾಕೋತೀನಿ ಅಷ್ಟೇ. ಊರಿಗೆ ಹೋದರೆ ಏನು ಫಂಕ್ಷನ್ಗೆ ಹೋಗಲ್ಲ ಅಲ್ವಾ, ಮೇಕಪ್ಪು ಏನೂ ಇರಲ್ಲ ನಮ್ಮದು. ಜಸ್ಟ್ ಮಾಯ್ಶ್ಚರೈಸರ್ ಅಪ್ಲೈ ಮಾಡಿ ಒಂದು ಲಿಪ್ ಬಾಮ್ ಅಪ್ಲೈ ಮಾಡ್ಕೊಂಡು ಹೊರಡೋದು. ಊರಿಗೆ ಹೋದರೆ ನಾವೇನು ರೆಡಿ ಆಗೋಲ್ಲ ತುಂಬ. ಕಾರಲ್ಲಿ ಹೋದರೆ ಅಂತೂ ನೈಟ್ ಸೂಟಲ್ಲಿ ಹೇಗಿರ್ತೀವೋ ಹಾಗೆ ಹೋಗ್ತೀವಿ ನಾವು. ಬಟ್ ಬಸ್ಸಲ್ಲಿ ಹೋಗೋದ್ರಿಂದ ಸಿಂಪಲಾಗಿ ಯಾವುದಾದ್ರೂ ಒಂದು ಕುರ್ತಾ ಹಾಕೋತೀನಿ ಅಷ್ಟೇ. ಫ್ರೆಂಡ್ಸ್ ನೋಡಿ, ನಾನಿನ್ನೂ ಇಳ್ದೇ ಇಲ್ಲ, ಆಲ್ರೆಡಿ ಅವಳು ಇಳಿದು ಗಾಡಿ ಎತ್ತಿ ನಿಂತ್ಕೊಂಡ್ಬಿಟ್ಟಿದ್ದಾಳೆ. ಇದು ನಮ್ಮದೇ ಗಾಡಿ ಅಂತ ಹೋಗಿ ನಿಂತ್ಕೊಂಡ್ಬಿಡೋದು, ಹೋಗೋಣ ಬೇಗ ಬಾ ಅಮ್ಮ ಅಂತ. ಮತ್ತು ನಮ್ಮ ಮನೆಯವರು ನಮ್ಮನ್ನು ಬಸ್ ಹತ್ಸೋಕ್ಕೆ ಹೊರ್ಟು ಬರ್ತಿದ್ದಾರೆ. ಅಂದರೆ ಪಾಪುನು ಕರ್ಕೊಂಡು ನಾನು ಹೋಗೋಕ್ಕಾಗಲ್ಲ, ಒಬ್ಬಳೇ ಆದರೆ ನಾನು ನಿಯರ್ ಬಸ್ ಹತ್ಕೊಂಡು ನವರಂಗಲ್ಲಿ ಇಳಿದು ಹೋಗ್ತೀನಿ. ಬಟ್ ಪಾಪು ಇದ್ದಾಗ ಕಷ್ಟ ಅಂತ ಅವರೇ ನನ್ನ ಬಸ್ಸಿಗೆ ಹತ್ತಿಸಿ ಬರ್ತಾರೆ ನವರಂಗಲ್ಲಿ. ನವರಂಗಲ್ಲಿ ಪರವಾಗಿಲ್ಲ, ಒಂದೆರಡು ಸೀಟ್ಸ್ ಆದರೂ ಇರುತ್ತೆ. ಇನ್ನು ಮುಂದೆ ಹೋದರೆ ಸೀಟ್ಗಳೇ ಸಿಗಲ್ಲ, ನಿಂತ್ಕೊಂಡೇ ಹೋಗಬೇಕು ಅಪ್ಪ. ಒಂದೊಂದು ಟೈಮ್ ನವರಂಗಲ್ಲೂ ಸೀಟ್ ಇರಲ್ಲ. ಫೈನಲಿ ನಾವು ಹೊರಟ್ವಿ, ತಿಂಡಿ ಎಲ್ಲ ತಿಂದ್ಕೊಂಡಿದ್ದಾಯಿತು, ಪಾಪಗೂ ತಿನ್ನಿಸಿ ಹೊರಟ್ವಿ. ಸ್ವಲ್ಪ ಬೇಗ ಹೊರಡೋಣ ಅಂತಲೇ ಹೊರಟಿದ್ದೀವಿ, ಆದರೂ ಟೈಮ್ ಆಗೇ ಹೋಯ್ತು. ತುಂಬಾ ಬಿಸಿಲಿರುತ್ತೆ ಅಲ್ವಾ, ಹಾಗಾಗಿ ನಾವು ಬೇಗ ಹೊರಡೋಣ ಅಂತ ಬಂತು. ಸ್ವಲ್ಪ ಹೊತ್ತಿಗೆ ಬಸ್ ಸಿಕ್ತು. ನೋಡಿ ಬಸ್ ಹತ್ಕೊಂಡ್ವಿ. ಸೀಟ್ಗಳು ಆ್ಯಕ್ಚುಲಿ ಎಲ್ಲ ಕಡೆ ಫುಲ್ಲಾಗಿತ್ತು. ಏನೋ ಕಾರ್ನರಲ್ಲಿ ಒಂದಿತ್ತು ಅಷ್ಟೇ, ಅಂದರೆ ಮಧ್ಯದಲ್ಲಿ ಕಾರ್ನರ್ ಸೀಟು ಒಂದಿತ್ತು ಅಷ್ಟೇ. ಅದರಲ್ಲೇ ಕೂತ್ಕೊಂಡ್ವಿ ಇಬ್ಬರು ಅಡ್ಜಸ್ಟ್ ಮಾಡಿಕೊಂಡು. ಆಮೇಲೆ ಮಧ್ಯದಲ್ಲಿ ದಬಾಸ್ಪೇಟೆ ಹತ್ರ ಮಧುಗಿರಿ ಆ ಕಡೆ ಬಂದ ತಕ್ಷಣ ಸೀಟು ನನ್ನ ಪಕ್ಕದೊಂದು ಖಾಲಿ ಆಯಿತು. ಪಾಪನ ಕೂರಿಸ್ಕೊಂಡು ಕೂತ್ಕೊಂಡಿದ್ದೀವಿ, ಇಬ್ಬರು ಕೂತ್ಕೊಂಡ್ವಿ ಸೀಟಲ್ಲಿ. ನನಗೆ ಸ್ವಲ್ಪ ರಿಲೀಫ್ ಅನಿಸುತ್ತೆ ಅವಳಿಗೂ ಸೀಟ್ ಸಿಕ್ಕಿದ್ರೆ, ಯಾಕಂದರೆ ಮೇಲೆ ಕೂರಿಸ್ಕೊಂಡು ಕಾಲು ನೋವು ಬರುತ್ತೆ, ಸುಸ್ತಾಗುತ್ತೆ. ಸ್ವಲ್ಪ ದೊಡ್ಡವಳಾದ್ಲಲ್ವ ಅವಳು, ಹಾಗಾಗಿ ಚಿಕ್ಕ ಮಗುಲಿ ಚೆನ್ನಾಗಿತ್ತು ಮೇಲೆ ಕೂರಿಸ್ಕೊಳ್ಳೋಕ್ಕೆ. ಮತ್ತು ಹಸಿವಿರುತ್ತಲ್ಲ, ಇನ್ನೇನು ತಂದಿರಲಿಲ್ಲ ಪಾಪ, ಬೆಳಗ್ಗೆ ಉಪ್ಪಿಟ್ಟು ತಿಂದಿದ್ದು ಲೇಟ್ ಆಗುತ್ತೆ ಅಂತ ಸ್ವಲ್ಪ ಬಟಾಣಿ ತೊಗೊಂಬಂದಿದ್ದೆ. ನೋಡಿ, ಈ ರೀತಿ ಸ್ನ್ಯಾಕ್ಸ್ ಕೊಟ್ಟರೆ ತಿನ್ನಲಿಕ್ಕೆ ಮಕ್ಳಿಗೂ ಸ್ವಲ್ಪ ಖುಷಿ ಪಡ್ತಾರೆ, ಅಂದರೆ ಅವರು ಇಷ್ಟಪಟ್ಟು ತಿಂತಾರೆ. ಹಾಗೆ ನಾವು ಬೇರೆ ಚಿಪ್ಸ್ ಅಂದರೆ ಆಳ ಮುಳ ಎಲ್ಲ ಕೊಡಿಸ್ದೆ ಈ ರೀತಿ ತಿನ್ನಿಸೋದ್ರಿಂದ ಮಕ್ಕಳ ಹೆಲ್ತೂ ಇಂಪಾರ್ಟೆಂಟ್ ಅಲ್ವಾ. ಹಾಗಾಗಿ ಸ್ವಲ್ಪ ಇಬ್ಬರೂ ಸ್ವಲ್ಪ ಸ್ವಲ್ಪ ಬಟಾಣಿ ತಿನ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಫೈನಲಿ ಬಸ್ ಇಳಿದ್ವಿ. ಇಲ್ಲಿ ನಮ್ಮೂರಿಗೆ ಹೋಗೋಕ್ಕೆ ಬಸ್ ವೆಯ್ಟ್ ಮಾಡ್ತಿದ್ವಿ. ಅಯ್ಯೋ ದೇವ್ರೇ, ಯಾವಾಗ ಬಸ್ಸಿಗೆ ಹೋದ್ರು ಯಾವಾಗ ಊರಿಗೆ ಹೋದ್ರು ಇದೊಂದು ಮಾತ್ರ ತುಂಬಾ ತಲೆನೋವು. ಯಾಕೆ ಬರ್ತೀವಪ್ಪ ಅನ್ಸ್ಬಿಡುತ್ತೆ. ಬರೋ ತನಕ ಒಂದು ಇಲ್ಲಿಗೆ ಬಂದಮೇಲೆ ತುಂಬಾ ಹಿಂಸೆ. ಒಂದು ಆಟೋನೂ ಬರಲ್ಲ, ಬರುತ್ತೆ ಅದು ಸ್ವಲ್ಪ ಹಿಂದೆನೇ, ನಮ್ಮೂರಿಗೆ ಹೋಗಲ್ಲ, ಸ್ವಲ್ಪ ರೇರ್ ಆ್ಯಕ್ಚುಲಿ. ಮತ್ತು ಹೈವೇ ಆಗಿದೆಯಲ್ವ ನಮ್ಮ ಮನೆ ಮುಂದೆ ದೊಡ್ಡ ಹೈವೇ, ಅದು ಕನೆಕ್ಟ್ ಇದೆಯಲ್ಲ, ಆ ಹೈವೇಲಿ ಹೊರ್ಟೋಗ್ಬಿಡ್ತಾವಂತೆ. ನಾವು ಇಲ್ಲಿ ಈಸಿ ಅಲ್ವಾ ಆ ಥರ ಅಂತ ಇಲ್ಲಿ ಇಳ್ಕೊಂಬಿಟ್ಟು ಕತೆ ಬೇಡ. ಫೈನಲಿ ನಾವು ಯಾವುದೋ ಒಂದು ಆಟೋ ಹತ್ಕೊಂಡ್ಬಂದು ನಮ್ಮ ಊರಿಂದ ಎರಡನೇ ಊರು ಬ್ಯಾಕು, ಅಂದರೆ ಹಿಂದೆನೇ ಸ್ಟಾಪ್ ಆಗುತ್ತೆ, ಮತ್ತು ಮುಂದಕ್ಕೆ ಬರಲ್ಲ ಅಂದರು. ಹಾಗಾಗಿ ಅಲ್ಲಿ ತನಕನಾದರೂ ಬಂದು ಅಲ್ಲಿಂದ ಮತ್ತೆ ನಾವು ನಮ್ಮ ಮನೇಲಿ ಫೋನ್ ಮಾಡಿ ಕರ್ಸ್ಕೊಂಡು ಮನೆಗೆ ಬಂದ್ವಿ. ನೋಡಿ, ಬಂದಿದ ತಕ್ಷಣ ಪಾಪು ಫುಲ್ಲು ಕೈ ಕಾಲು ತೊಳ್ಕೊಂಡು, ಯಾಕೆಂದರೆ ಬಸ್ಸಿಗೆ ವೆಯ್ಟ್ ಮಾಡಿ ಮಾಡಿ ಸುಸ್ತಾಗಿ ಬಿಸಿಲು ಅಂದರೆ ಬಿಸಿಲು ತುಂಬಾ ತಲೆನೋವಿತ್ತು. ನಮ್ಮ ಅಕ್ಕವರು ಹುಣ್ಸೆಹಣ್ಣು ಕುಟ್ತಿದ್ದಾರೆ, ನಮ್ಮ ಅಣ್ಣ ತಮ್ಮಂದಿರೋ ಅಂತ ಅಣ್ಣ ತಮ್ಮರ ಮನೆ ಇರುತ್ತಲ್ಲ ಅಲ್ಲಿ ಎಲ್ಲರೂ ಸೇರ್ಕೊಂಡು ಒಂದೇ ಕಡೆ ಹುಣ್ಸೆಹಣ್ಣು ಕುಟ್ತಾ ಇರ್ತಾರೆ. ಹಾಗಾಗಿ ಅಲ್ಲಿಗೆ ಹೊರಟ್ವಿ. ಪಾಪುನು ಫ್ರೆಶ್ ಆದ್ಲು, ನಾನು ಸ್ವಲ್ಪ ಫ್ರೆಶ್ ಆಗಿ ನೋಡಿ ಅವಳಿಗೆ ಬಿಸಿಲು ಅಂತ ವೇಲ್ ಹೊಚ್ಚಿ ಹೊರಟ್ವಿ. ಅಲ್ಲಿ ಫುಲ್ಲು ಎಲ್ಲರೂ ಇದ್ದಾರೆ, ನಮ್ಮ ಅಕ್ಕರು, ಎರಡನೇ ಅಕ್ಕ, ಒಂದು ದೊಡ್ಡ ಅಕ್ಕ ಎಲ್ಲನೂ ಅಲ್ಲೇ ಫುಲ್ಲು ಹುಣ್ಸೆಹಣ್ಣು ಸೋಸ್ತಾ ಇದ್ದಾರೆ. ಇವಾಗ ಕುಟ್ಟಿ ಕುಟ್ಟಿದಾಗಿದೆ ಅಂತ ಸೋಸ್ತವ್ರೆ. ಆ ಜ್ಯೂಸ್ ಕೊಡಿಸಿದೆ ಆ್ಯಕ್ಚುಲಿ ಸ್ವಲ್ಪ, ನನಗೆ ತುಂಬಾ ಬಿಸಿ ಇತ್ತಲ್ವ ಬಿಸಿಲು ಬಸ್ ಸ್ಟಾಪಲ್ಲಿ, ಹಾಗಾಗಿ ಸ್ವಲ್ಪ ಒಂದು ಚಿಕ್ಕ ಜ್ಯೂಸ್ ತೊಗೊಂಡಿದ್ವಿ. ಆ ಬಾಟ್ಲು ಖಾಲಿಯಾಗಿರೋದಕ್ಕೆ ನೀರು ಹಾಕ್ಕೊಂಡು ಈ ರೀತಿ ಆಡಿಕೊಂಡು ಅಲ್ಲಿಂದ ನಮ್ಮ ಮನೆಗೆ ಕರ್ಕೊಂಬಂದು ಟೆರೆಸ್ ಮೇಲೆ ಕೂರಿಸ್ಕೊಂಡೆ. ತೆಂಗಿನ ಮರದ ನೆರಳಿತ್ತು, ತಣ್ಣಗಿತ್ತು, ಗಾಳಿ ಬೀಸ್ತಾ ಇತ್ತಲ್ವ, ಹಾಗಾಗಿ ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಿಕೊಂಡು ಆಟ ಆಡಿಸ್ದೆ. ಯಾಕಂದರೆ ಅಲ್ಲಿ ತುಂಬ ಹೊತ್ತು ಕೂರಲಿಲ್ಲ ಹುಣ್ಸೆಹಣ್ಣು ಹತ್ರ, ಆಟ ಆಡೋಕ್ಕಾಗಲ್ಲ, ಕೂರೋಕ್ಕಾಗಲ್ಲ, ಅಲ್ಲಿ ತುಂಬಾ ಕಸ, ಅಂದರೆ ಹುಣ್ಸೆಹಣ್ಣು ಸೌಂಡು ಮತ್ತು ಅಲ್ಲಿ ಜಾಗನೇ ಇರಲಿಲ್ಲ. ಹಾಗಾಗಿ ಸಂಜೆ ಆಯಿತು, ನಮ್ಮ ಅಕ್ಕನೂ ಹುಣ್ಸೆಹಣ್ಣು ಅದು ಮುಗೀತು ಅಂತ ಬಂದರು ನೋಡಿ. ಅವ್ರನ್ನ ನೋಡಿದ ತಕ್ಷಣ ನಾವು ಕೆಳಗೆ ಇಳಿತಾ ಇದ್ದೀವಿ.
ಯಾಕೆ ಅವ್ರು ಇರಲಿಲ್ಲ ಅಂತ ನಾವು ಟೆರಸ್ ಮೇಲೆ ಕೂತಿದ್ವಿ ಸುಮ್ಮನೆ ಬೇಜಾರಾಗುತ್ತೆ ಅಂತ. ಅವ್ರು ಬಂದ್ರಲ್ವಾ, ಹಾಗಾಗಿ ಇವಾಗ ಕೆಳಗೆ ಇಳಿತೀವಿ. ಪಾಪು ಫುಲ್ಲು ಓಡ್ತಿದ್ದಾಳೆ ನೋಡಿ, ದೊಡಮ್ಮ ದೊಡಮ್ಮ ಅಂತ. ಅಯ್ಯೋ ಯಪ್ಪ, ಯಾವಾಗ ಊರಿಗೆ ಬಂದರೂ ನನಗೆ ಬಸ್ಸಿಂದ ತಲೆನೋವು. ಎಷ್ಟು ಬೇಗ ಹೊರಟ್ರೂ ಬರೋದೇ ಸಾಯಂಕಾಲ ಆಗುತ್ತೆ. ಐದು ಐದೂವರೆ ಆದರೂ ಬಿಸಿಲು ಬೇರೆ. ಯಪ್ಪ, ಊರಿಗೆ ಬರೋಕ್ಕೆ ತಲೆನೋವು ಅನಿಸುತ್ತೆ, ಬರೋದಕ್ಕೇನೋ ಖುಷಿ. ಈ ಜರ್ನಿ ಇದೆಯಲ್ಲ ಬಸ್ಸಲ್ಲಿ ಬರೋದು, ಅದು ವೆಯ್ಟ್ ಮಾಡೋದು ಮೇಯ್ನ್ ತಲೆನೋವು. ಬಸ್ಸಲ್ಲಿ ಜರ್ನಿ ಏನು ತೊಂದರೆ ಇಲ್ಲ, ವೆಯ್ಟ್ ಮಾಡೋದು. ನಮ್ಮ ಅಕ್ಕ ಫೈನಲಿ ಬಂದರು. ಬಂದಿದ್ದ ತಕ್ಷಣ ಅಡುಗೆಗೆ ಸ್ಟಾರ್ಟ್ ಮಾಡ್ಕೊಂಡ್ವಿ. ನಮ್ಮ ಅಕ್ಕ ಅಡುಗೆ ಮಾಡ್ತಿದ್ದಾಳೆ. ನನಗೆ ಬಸ್ಸಲ್ಲಿ ಕೂತು ಕೂತು ಕಾಲು ತುಂಬಾ ನೋಯ್ತಾಯಿತ್ತು, ನಾನೇನೂ ಮಾಡಲಿಲ್ಲ. ಹಾಗೆ ನಮ್ಮದು ನಮಗೆ ನಾಳೆ ನಾಡಿದ್ದು ಒಂದು ಫಂಕ್ಷನ್ ಇತ್ತು. ಆ ಫಂಕ್ಷನ್ಗೆ ಅಂದರೆ ನಮ್ಮ ಅತ್ತೆ ಮಗಂದು ಮದುವೆ ಇತ್ತು. ನಮ್ಮ ಅಕ್ಕಂಗೂ ನನಗೂ ಇಬ್ರಿಗೂ ಅತ್ತೆನೇ ಅವರು. ಹಾಗಾಗಿ ಆ ಮದುವೆಗೆ ರೆಡಿ ಆಗಬೇಕಲ್ವಾ, ಅಲ್ಲಿ ಅಡುಗೆ ಮಾಡೋಕ್ಕಿಟ್ಟು ನಾವಿಲ್ಲಿ ಬಟ್ಟೆಗಳನ್ನ ಜೋಡ್ಸೋಕೆ ಬಂದ್ವಿ. ಅಂದರೆ ನಮ್ಮ ಅಕ್ಕಂಗೆ ಸೀರೆ, ನನ್ನ ಸೀರೆ ಎಲ್ಲ ಪ್ಯಾಕಿಂಗ್ ಮಾಡಬೇಕಲ್ವ. ನಾಳೆ ನಾಳೆ ಬೆ ಸಾಯಂಕಾಲ ಹೋಗೋದು ನಾವು. ಹಾಗಾಗಿ ನಾಳೆ ಬೆಳಗ್ಗೆ ಎಲ್ಲ ಊಟ ಆದ ನಂಗೆ ತಕ್ಷಣ ನಾನು ಪ್ರೀ ಪ್ಲೀಟಿಂಗ್ ಮಾಡಿಟ್ಕೋತೀನಿ ನಾನೆಲ್ಲೇ ಹೋದರೂ. ಹಾಗಾಗಿ ನಮ್ಮ ಅಕ್ಕಂಗೆ ಯಾವ್ದ್ಯಾವ್ದು ಬೇಕು ಸ್ಯಾರಿ ಸೆಲೆಕ್ಟ್ ಮಾಡ್ತಾಯಿದ್ದೆ. ನಾನು ಬೆಂಗಳೂರಿಂದನೇ ತೊಗೊಂಬಂದಿದ್ದೆ. ನೋಡಿ, ಇವಳು ಸುಸ್ತಾಗಿದೆಯಂತೆ, ಸೋಫಾ ಮೇಲೆ ಮಲ್ಕೊಂಡು ನಂಗೆ ಸುಸ್ತಾಗಿದೆ ಅಂತ ಡೌ ಮಾಡ್ಕೊಂಡು ಮಲಗಿದ್ದಾಳೆ. ಪಾಪುನ ಬೇರೆ ಪಕ್ಕದಲ್ಲಿ ಮಲಗಿಸ್ಕೊಂಡು, ನಾನು ಪಾ ಅವಳು ಚಿಕ್ಕ ಪಾಪು ಇದ್ದಾಗ ಮಲಗಿಸ್ಕೊತಿದ್ನಲ್ಲ ಪಕ್ಕದಲ್ಲಿ, ಆ ಥರ ಎಷ್ಟು ಚೆನ್ನಾಗಿ ಮಲಗಿಸ್ಕೊಂಡು ಆಟ ಆಡಿಸ್ಕೊಂಡು ಮಾತಾಡ್ಕೊಂಡು ಮಲಗಿದ್ದಾಳೆ, ಟೈಮ್ ಪಾಸ್ ಮಾಡಿಕೊಂಡು. ನಾವಿಲ್ಲಿ ಅಡುಗೆ ಆಯಿತು. ನಮ್ಮ ಅಕ್ಕ ಎಲ್ಲ ಹೊರಗಡೆ ಇಟ್ಟಿದ್ದಾಳೆ, ಒಳಗಡೆ ಇರೋಕ್ಕೆ ಆಗಲ್ಲ. ಬೆಂಗಳೂರಲ್ಲಿ ಇರ್ಬೋದು, ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಇರುತ್ತಲ್ವ, ಅಷ್ಟೊಂದು ಸೆಕೆ ಇರಲ್ಲ. ಬ್ಯಾಂಗ್ ಊರಲ್ಲಿ ಮಾತ್ರ ಮೇಲೆ ಟೆರೆಸ್ ತುಂಬ ಕಾದಿರುತ್ತೆ, ಫುಲ್ಲು ಬಿಸಿ ಅಂದರೆ ಬಿಸಿ. ಹಾಗಾಗಿ ಹೊರ್ಗಡೆ ಕೂತು ಊಟ ಮಾಡಿ ಫೈನಲಿ ನಾವು ಟೆರೆಸ್ ಮೇಲೆ ಹತ್ತಿದ್ವಿ ಮಲ್ಗೋಣ ಅಂತ. ನೋಡಿ, ಇವತ್ತು ಮಲಗಿದ್ದು ಬೆಳಗ್ಗೆಗೆಲ್ಲ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ಕೋಬೇಕು ಮದುವೆಗೆ ಹೋಗೋಕ್ಕೆ. ಹಾಗಾಗಿ ಇವಾಗ ನಾವು ಬೇಗ ಕೆಲಸ ಮುಗಿಸಿ ಮೇಲೆ ಹೋಗಿದ್ದೀವಿ. ಇವಳು ಫುಲ್ಲು ಆಟ ಆಡ್ತಿದ್ದಾಳೆ. ಮಲಿಕೋ ಸುಸ್ತಾಗಿರುತ್ತೆ ಅಂದರೆ ಮಲಗ್ತಾನೆ ಇಲ್ಲ. ನಾನಿಲ್ಲಿ ಬೆಟ್ಟದ ಕಡೆ ಮತ್ತು ಊರಲ್ಲಿ ಬಲ್ಬ್ಸು ಶೂಟ್ ಮಾಡ್ತಾಯಿದ್ದೀನಿ. ಬೆಟ್ಟದ ಮೇಲಂತೂ ಫುಲ್ಲು ಲೈಟಿಂಗ್ಸ್ ಅಲ್ವಾ, ಮೇಲಿಂದ ಕೆಳಗೆ. ಹಾಗಾಗಿ ಎಲ್ಲ ಲೈಟಿಂಗ್ಸ್ನ ಶೂಟ್ ಮಾಡ್ತಾಯಿದ್ದೀನಿ. ಇವಳು ಮಲಗಲಿಲ್ಲ, ಹಾಗಾಗಿ ಏನು ಮಾಡೋದು ಅಂತ ಈ ರೀತಿ ನಾನು ಬಲ್ಬ್ಸ್ ಲೈಟ್ಸ್ನ ನೋಡಿ ಜೂಮ್ ಮಾಡೋದು, ಇದು ಮಾಡೋದು ಬ್ಲರ್ ಆಗ್ತಿದೆ ಜೂಮ್ ಮಾಡಿದ್ರೆ. ಹಾಗಾಗಿ ಈ ರೀತಿ ಟ್ರೈ ಮಾಡೋದು. ಮೇಲೆ ಟೆರೆಸ್ ಮೇಲೆ ಹೋದರೆ ಈ ರೀತಿ ಏನಾದರೂ ಒಂದು ತೀಟೆಗಳು ಮಾಡ್ಕೊಂಡು ಕೂತ್ಕೊಳ್ಳೋದು ಮಕ್ಳ ಥರ. ಫ್ರೆಂಡ್ಸ್ ನೋಡಿ, ಇವತ್ತಿನ ವ್ಲಾಗ್ ಇಷ್ಟೇ. ನಿಮಗೆ ನನ್ನ ವ್ಲಾಗ್ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ತಪ್ಪದೇ ಕೊನೆಯಲ್ಲಿ ಸಕ್ಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ ದಯವಿಟ್ಟು. ಮತ್ತು ನಾನು ನಾಳೆ ಅಥವಾ ನೆಕ್ಸ್ಟು ಒಂದು ಒಳ್ಳೆ ವ್ಲಾಗ್ ಜೊತೆ ನಿಮ್ಮ ಹತ್ರ ಅಂದರೆ ನಿಮ್ಮ ಮತ್ತೆ ನಾನು ಬರ್ತೀನಿ, ಅಂದರೆ ಒಂದು ಒಳ್ಳೆ ವ್ಲಾಗ್ ಜೊತೆ ಬರ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.